ವೀಕ್ಷಕರೇ, ನಾವು ಜೀವನದಲ್ಲಿ ನಮ್ಮ ಬೆನ್ನಿಂದೆ ಮಾತಾಡೋರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಯಾಕೆಂದರೆ ಅವರಿಗೆ ನಮ್ಮ ಮುಂದೆ ಬಂದು ಮಾತಾಡೋ ಯೋಗ್ಯತೆ ಇರೋದಿಲ್ಲ. ಈ ಕಾಣದ ಕೈಗಳು ಏನೇ ಕುತಂತ್ರ ಮಾಡಿದರೂ ನಮ್ಮಲ್ಲಿ ಶಕ್ತಿ ಸಾಮರ್ಥ್ಯಗಳಿದ್ದರೆ ನಾವು ನಮ್ಮ ಜೀವನನ ನಾವು ಆಸೆ ಪಟ್ಟಂತೆ ರೂಪಿಸ್ಕೋಬೋದು. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಮೇಷರಾಶಿಯವರ ಪೂರ್ವಜನ್ಮದ ರಹಸ್ಯ ಗುಣಗಳು ಹಾಗೂ ನೀವು ನಿಮ್ಮ ಜೀವನದಲ್ಲಿ ಏನೆಲ್ಲ ಸವಾಲುಗಳನ್ನ ಎದುರಿಸಬೇಕು ಅಂತ ನೋಡೋಣ. ಮೊದಲನೇದಾಗಿ ಇಂಪಲ್ಸಿವ್ನೆಸ್ ಇರುತ್ತೆ, ಹಠಾತ್ ಪ್ರವೃತ್ತಿ ನಿಮ್ಮದು. ಉದಾಹರಣೆಗೆ ನಿಮ್ಮ ಇಬ್ಬರು ಸ್ನೇಹಿತರು ನಿಮ್ಮನ್ನು ಫಂಕ್ಷನ್ಗೆ ಕರೀತಾರೆ ಅಂದ್ಕೊಳ್ಳಿ. ನೀವು ಇಬ್ರಿಗೂ ಬರ್ತೀನಿ ಅಂದ್ಬಿಡ್ತೀರ. ನಿಮಗೆ ಆನಂತರ ಗೊತ್ತಾಗುತ್ತೆ ಒಂದೇ ದಿನ ಇಬ್ಬರೂ ಫಂಕ್ಷನ್ ಇಟ್ಕೊಂಡಿದ್ದಾರೆ ಅಂತ. ನೀವು ಯಾರಿಗಾದರೂ ಆಶ್ವಾಸನೆ ಕೊಡೋ ಮುನ್ನ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ನಿಮಗೆ ಟೈಮ್ ಇದೆಯಾ? ನಿಮಗೆ ನಿಜವಾಗ್ಲೂ ಹೋಗೋಕೆ ಆಗುತ್ತಾ? ನೀವು ಅಲ್ಲಿಗೆ ಹೋಗೋ ಅವಶ್ಯಕತೆ ಇದೆಯಾ ಅಂತಲೂ ಯೋಚನೆ ಮಾಡಿ. ಆನಂತರ ನಿಮ್ಮ ನಿರ್ಧಾರನ ತಿಳಿಸಿ. ಒಂದು ವೇಳೆ ನೀವು ಮಾತು ಕೊಟ್ಟಂತೆ ಹೋಗಲಿಲ್ಲ ಅಂದರೆ ನಂತರ ನಿಮಗೆ ಅಯ್ಯೋ ನಾನು ಹೋಗ್ಲಿಲ್ವಲ್ಲ ಅಂತ ಕೊರಗೋ ಅಂಥ ಪರಿಸ್ಥಿತಿ ಏನಾದರೂ ಬರುತ್ತಾ? ಹೀಗೆ ಎಲ್ಲ ರೀತಿ ಆಲೋಚನೆ ಮಾಡಿ ನಿಮ್ಮ ನಿರ್ಧಾರನ ತಿಳಿಸಿ. ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕಾದ್ರೆ ಅಂತಲ್ಲ, ನಿಮ್ಮ ಜೀವನದಲ್ಲಿ ಯಾವುದೇ ನಿರ್ಧಾರ ತಗೋಬೇಕಾದ್ರೂ ಈ ನಿಯಮಗಳನ್ನು ಅನುಸರಿಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಎರಡನೇದಾಗಿ ಸಹನೆ ಹಾಗೂ ತಾಳ್ಮೆ ಕಡಿಮೆ ಇರುತ್ತೆ ನಿಮಗೆ. ನೀವು ಯಾವುದೋ ಒಂದು ಮೀಟಿಂಗಲ್ಲಿ ಇರ್ತೀರಾ, ನಿಮ್ಮ ಪ್ಲ್ಯಾನಿಂಗು ನಿಮ್ಮ ಐಡಿಯಾನ ಪ್ರೆಸೆಂಟ್ ಮಾಡ್ತೀರಾ. ಆವಾಗ ನಿಮ್ಮ ಹಾರ್ಡ್ ವರ್ಕ್ನ, ನಿಮ್ಮ ಪರಿಶ್ರಮನ ಗಣನೆಗೆ ತೆಗೆದುಕೊಳ್ಳದೆ ನಿಮ್ಮ ಅಭಿಪ್ರಾಯನ ತಿರಸ್ಕಾರ ಮಾಡಿದರೆ ನಿಮ್ಮ ಮನಸ್ಸಿಗೆ ನಿಮಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಅನ್ಸೋಕೆ ಶುರು ಆಗುತ್ತೆ. ಆ ಕ್ಷಣದಲ್ಲಿ ನಿಮಗೆ ವಿಪರೀತ ಕೋಪ ಬಂದು ನಿಮಗಾದ ಅವಮಾನಕ್ಕೆ ಧ್ವನಿ ಎತ್ತುತ್ತೀರ. ಅಲ್ಲಿ ಒಂದು ಸೀನ್ ಕ್ರಿಯೇಟ್ ಆದರೂ ಪರವಾಗಿಲ್ಲ, ಯಾರಿಗೂ ಕೇರ್ ಮಾಡಲ್ಲ ನೀವು. ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ಯಾರಿಗೂ ಹೆದರೋದೂ ಇಲ್ಲ, ಯಾರನ್ನು ಬಿಡೋದೂ ಇಲ್ಲ ನೀವು. ಈ ಸಮಯದಲ್ಲಿ ನಿಮಗೆ ಕೋಪ ಹೇಗೆ ಬರುತ್ತೆ ಅಂದರೆ ನಿಮ್ಮ ತಲೆ ಸಿಡಿತಾ ಇರುತ್ತೆ. ಈ ರೀತಿ ಕೋಪ ಮಾಡಿಕೊಂಡು ಹಾರ್ಟ್ ರೇಟು, BP ಎಲ್ಲ ಜಾಸ್ತಿ ಮಾಡ್ಕೊಳ್ಳೋ ಬದಲು ನಿಮ್ಮ ಎದುರುಗಡೆಯವರು ಏನಾದರೂ ಅವರ ಅಭಿಪ್ರಾಯನ ತಿಳಿಸಿದರೆ, ಒಂದು ವೇಳೆ ಅವರು ಬೇರೆ ಯಾವುದೋ ಪಾಯಿಂಟ್ ಆಫ್ ವ್ಯೂವಿಂದ ಹೇಳ್ತಾ ಇದ್ದರೆ, ಕೋಪಿಷ್ಟ, ಜಗಳಗಂಟ ಅಂತೆಲ್ಲ ಜಗಳ ಆಡಿ ಹಣೆಪಟ್ಟಿ ಕಟ್ಕೊಳ್ಳೋ ಬದಲು ಈ ರೀತಿ ಸನ್ನಿವೇಶ ಬಂದಾಗ ಬುದ್ಧಿವಂತಿಕೆಯಿಂದ ಹೇಗೆ ಮಾತಾಡಬೇಕು ಅಂತ ಮೊದಲೇ ತಯಾರಿ ಮಾಡ್ಕೊಂಡಿರಿ. ನಿಮಗೆ ಎನರ್ಜಿ ಜಾಸ್ತಿ ಇರುತ್ತೆ, ಕೋಪನೂ ಜಾಸ್ತಿ, ನೇರವಾಗಿ ಮಾತಾಡ್ಬಿಡ್ತೀರಾ. ಲೀಡರ್ಶಿಪ್ ಕ್ವಾಲಿಟಿನೂ ಇರುತ್ತೆ. ಲೀಡರ್ಶಿಪ್ ಕ್ವಾಲಿಟಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಎಲ್ಲರ ಎದುರು ಬೇಗ ಗುರ್ತಿಸ್ಕೋತೀರಾ. ನಿಮ್ಮನ್ನು ಕಂಡ್ರೆ ಹೊಟ್ಟೆউರಿ ಪಡೋರು, ಅಸೂಯೆ ಪಡೋರೇ ಜಾಸ್ತಿ ಇರ್ತಾರೆ. ಪ್ರಿಯ ವೀಕ್ಷಕರೇ, ಮರ ಕಡಿಬೇಕಾದ್ರೆ ಅಂಕುಡೊಂಕಾಗಿರೋ ಮರನ ಯಾರೂ ಮೊದಲು ಕಡಿಯಲ್ಲ, ನೇರವಾಗಿ ಇರೋ ಮರನೇ ಮೊದಲು ಕಡಿಯೋದು. ನಿಮ್ಮ ಬೆನ್ನ ಹಿಂದೆ ಕಾಣದ ಕೈಗಳು ನಿಮ್ಮ ವಿರುದ್ಧವಾಗಿ ಕೆಲಸ ಮಾಡ್ತಾನೆ ಇರುತ್ತೆ. ನೀವು ಯಾವಾಗಲೂ ಅಲರ್ಟ್ ಆಗಿರಬೇಕು.
ನೋಡಿ, ನೇರವಾಗಿ ಕೋಪದಲ್ಲಿ ಮಾತಾಡಿ ಕೆಟ್ಟವರಾಗೋ ಬದಲು ನಯವಾಗಿ ಮಾತಾಡಿ ಬುದ್ಧಿವಂತಿಕೆಯಿಂದ ಪ್ರತಿಕ್ರಿಯೆ ಕೊಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆವಾಗ ಯಾವ ಜಗಳನೂ ಇರಲ್ಲ, ಯಾವ ತಲೆನೋವು ಇರಲ್ಲ ಅಲ್ವಾ? ಮೂರನೇದಾಗಿ ಓವರ್ ಕಾಂಪಿಟೇಟಿವ್ನೆಸ್, ಅತಿಯಾದ ಸ್ಪರ್ಧಾತ್ಮಕ ಮನೋಭಾವ ಇರುತ್ತೆ. ಕಾಂಪಿಟೇಷನ್ ಅಂದರೆ ನಿಮಗೆ ಎಲ್ಲಿಲ್ಲದ ಉತ್ಸಾಹ, ಗೆಲ್ಲೋಕೆ ಇಷ್ಟಪಡ್ತೀರಾ, ಸೋಲೋದು ಸ್ವಲ್ಪನೂ ಇಷ್ಟ ಆಗಲ್ಲ. ಉದಾಹರಣೆಗೆ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಕುಟುಂಬದವರ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರೆ ನೀವು ಡ್ಯಾನ್ಸ್ ಮಾಡ್ತೀರಾ, ಎಂಜಾಯ್ ಮಾಡ್ತೀರಾ. ಆದರೆ ಸಂತೋಷಕ್ಕೋಸ್ಕರ ಡ್ಯಾನ್ಸ್ ಮಾಡೋದನ್ನು ಕೂಡ ಕಾಂಪಿಟೇಷನ್ ಆಗಿ ತಗೋಬಿಡ್ತೀರಾ. ಇದು ಕೆಲವೊಮ್ಮೆ ಬೇರೆಯವ್ರಿಗೆ ಕಿರಿಕಿರಿ ಆಗುತ್ತೆ. ಈ ಸಮಯದಲ್ಲಿ ನಾನು ಡ್ಯಾನ್ಸ್ ಮಾಡ್ತಾ ಇರೋದು ಜಸ್ಟ್ ಎಂಜಾಯ್ಮೆಂಟ್ಗೋಸ್ಕರ ಅಂತ ಮೊದಲೇ ಮೈಂಡ್ಸೆಟ್ ಮಾಡ್ಕೊಳ್ಳಿ. ನಿಮ್ಮ ಗುರಿ ಎಂಜಾಯ್ ಮಾಡೋದಷ್ಟೇ ಆಗಿರಬೇಕು, ಬೇರೆಯವ್ರನ್ನ ಸೋಲ್ಸೋದಾಗಿರಬಾರ್ದು ಅಲ್ವಾ? ಇದು ನಿಮ್ಮ ತಪ್ಪಲ್ಲ. ನಿಮ್ಮ ರಾಶಿಯಲ್ಲಿ ಸೂರ್ಯ ಉಚ್ಚ ಸ್ಥಾನಕ್ಕೆ ಬರ್ತಾನೆ. ನಿಮ್ಮ ಮನಸ್ಥಿತಿಯಲ್ಲಿ ಕ್ಷಣಾರ್ಧದಲ್ಲೇ ಬದಲಾವಣೆ ಆಗಿಬಿಡುತ್ತೆ. ಅದು ನಿಮ್ಮ ನಡವಳಿಕೆಯ ಮೇಲೆ ಪ್ರಭಾವ ಬೀರುತ್ತೆ. ಕಾಂಪಿಟೇಟಿವ್ ಆಗಿ ತಗೋಬಿಡ್ತೀರ. ನಾಲ್ಕನೇದಾಗಿ ಡಿಫಿಕಲ್ಟೀಸ್ ವಿತ್ ಅಥಾರಿಟಿ. ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮಗೂ ನಿಮ್ಮ ಮೇಲಧಿಕಾರಿಗಳಿಗೂ ಆಗ್ಬರಲ್ಲ, ಅಂದರೆ ನಿಮಗೂ ನಿಮ್ಮ ಬಾಸ್ಗೂ ಆಗ್ಬರಲ್ಲ. ಯಾಕೆ ಗೊತ್ತಾ? ನೀವು ನಿಮ್ಮ ಪರಿಶ್ರಮದಿಂದ ಕೆಲಸ ಮಾಡಿ ಬಹಳ ಬೇಗ ಹೆಸರು ಮಾಡ್ತೀರಾ. ಇದರಿಂದ ನಿಮ್ಮ ಮೇಲಿನ ಅಧಿಕಾರಿಗೆ ನೀವು ಅವ್ರ ಜಾಗಕ್ಕೆ ಹೋಗಿ ಕೂತ್ಕೊಬಿಡ್ತೀರಾ ಅಂತ ಭಯ ಆಗುತ್ತೆ. ನೀವು ಬೆಳೆದು ಬಿಡ್ತೀರಾ ಅಂತ ಇನ್ಸೆಕ್ಯೂರಿಟಿ ಫೀಲ್ ಆಗುತ್ತೆ. ಅಸುರಕ್ಷತೆ ಕಾಡೋಕ್ಕೆ ಶುರು ಆಗುತ್ತೆ ಅವರಿಗೆ. ನಿಮ್ಮ ಪ್ರತಿಯೊಂದು ಕೆಲಸನೂ ಸೂಕ್ಷ್ಮವಾಗಿ ಗಮನಿಸೋಕೆ ಶುರು ಮಾಡ್ತಾರೆ. ನೀವು ತಪ್ಪು ಮಾಡೋದನ್ನೇ ಕಾಯ್ತಾ ಇರ್ತಾರೆ. ನಿಮ್ಮನ್ನು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಈ ರೀತಿಯಾದಾಗ ನೀವು ಮೊದಲೇ ಮೇಷರಾಶಿ, ನಿಮ್ಮ ರಾಶಿ ಅಧಿಪತಿ ಕುಜ, ಕುಜ ಅಂದ್ರೇ ಕೋಪ. ಸಹಜವಾಗಿ ಪ್ರತಿಭಟಿಸ್ತೀರಾ, ನೀವು ಜಗಳಕ್ಕೆ ನಿಲ್ತೀರಾ, ವಾಯ್ಸ್ ರೈಸ್ ಮಾಡ್ತೀರಾ. ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡ್ಕೊಳ್ಳೋ ಬದಲು ಬುದ್ಧಿವಂತಿಕೆ ಉಪಯೋಗಿಸಿ. ಮುಂದೆ ಬರೋ ಪ್ರಾಬ್ಲಮ್ಸ್ನ ಹೇಗೆ ಫೇಸ್ ಮಾಡಬೇಕು ಅಂತ ಮೊದಲೇ ಪ್ಲ್ಯಾನ್ ಮಾಡಿ. ಆಚಾರ್ಯ ಚಾಣಕ್ಯರು ಹೇಳ್ತಾರಲ್ಲ, ಶತ್ರು ನಮಗಿಂತ ಬಲಿಷ್ಠವಾಗಿದ್ದಾಗ ಸಂಧಿ ಮಾಡ್ಕೋಬೇಕು. ನಾವು ಒಂದು ಹಂತಕ್ಕೆ ಬೆಳೆದು ನಿಲ್ತೀವಲ್ಲ, ಅಲ್ಲಿ ತನಕ ತಾಳ್ಮೆಯಿಂದ ಇರಬೇಕು. ಈ ರೀತಿ ನಿಮ್ಮ ಜೀವನದಲ್ಲಿ ಯಾವುದೇ ಸವಾಲುಗಳು ಬಂದಾಗ ಸಾಧ್ಯವಾದಷ್ಟು ಬುದ್ಧಿವಂತಿಕೆಯಿಂದ ಬಗೆಹರಿಸಿಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಒಟ್ಟಾರೆಯಾಗಿ ಮೇಷರಾಶಿಯವ್ರ ಬಗ್ಗೆ ಹೇಳೋದಾದರೆ ಸವಾಲುಗಳಂತೂ ಜಾಸ್ತಿ ಇರುತ್ತೆ. ಹಾಗೆ ಭಗವಂತ ಶಕ್ತಿ ಕೊಟ್ಟಿರ್ತಾನೆ ನಿಮಗೆ, ಎಲ್ರಿಗಿಂತ ಹೆಚ್ಚಿನ ಶಕ್ತಿ ಇರುತ್ತೆ. ಶಕ್ತಿಯ ಜೊತೆಗೆ ಯುಕ್ತಿನೂ ಉಪಯೋಗಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. Thank you.